ಯಾರು ಗೆಲ್ತಾರೆ ಸರ್?
ಡಾಕ್ಟರ್ ಉಮೇಶ್ ಜಾಧವ್ ಸರ್.
ಯಾಕೆ ಸರ್?
ಅವ್ರ ಅಭಿವೃದ್ಧಿ ಕೆಲಸದಲ್ಲಿ ಬಹಳ ಎಲ್ಲ ಕೆಲಸ ಮಾಡಿದ್ರಿ, ಅದಕ್ಕೆ ಅವ್ರಿಗೆ ಬರ್ತಾರೆ ಮೇಡಮ್.
ಮೋದಿ ಅವರು ಅನ್ನೋ ಕಾರಣಕ್ಕ ಅಥವಾ ಹೇಗೆ?
ಮೋದಿ ಅವ್ರದ್ದು ಇದೆ ರೀ, ಇವರು ಕೂಡ ಹೆಚ್ಚು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಸೊ ಸಂಸದರಾಗಿದ್ದ ಕೆಲಸ ಮಾಡಿದ್ದಾರೆ, ಹಂಗಾಗಿ ಅವರನ್ನೇ ಗೆಲ್ಲಿಸ್ತಾರೆ ಅಂತ.
ಮೋದಿ ಅವ್ರ ಗಾಳಿ ಅಂತೂ ಬಹಳ ಇದೆ ರೀ. ಹೌದ್ರಿ ಹೌದ್ರಿ ಮೇಡಮ್.
ಈಗ ರಾಧಾಕೃಷ್ಣ ಅವರು ಕೂಡ ಕಂಟೆಸ್ಟ್ ಮಾಡ್ತಿದ್ದಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅವರು ಹೊರಗಡೆ ಜನರಿಗೆ ಪರಿಚಯ ಇಲ್ರಿ ಮೇಡಮ್,
ಹ್ಮ್ ಹ್ಮ್ ಗೊತ್ತೇ ಇಲ್ಲ,
ಗುರ್ತೇ ಇಲ್ರಿ. ಈಗ ಹೊರಗೆ ಈಗ ಟಿಕೆಟ್ ಸಿಕ್ಕದ ಈಗ ಅಷ್ಟೇ ಗುರ್ತಾಗಿದೆ, ಆದ್ರೆ ಜನರಿಗೆಲ್ಲ ಅವರು ಒಟ್ಟ ಗುರ್ತಿಲ್ರಿ.
ಹ್ಮ್ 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 ಸೊ ಹಂಗಾಗಿ ಉಮೇಶ್ ಜಾಧವ್ ಅವರೇ ಗೆಲ್ತಾರೆ ಅಂತ ಹೇಳ್ತೀರಿ. Okay sir, thank you, thank you. Vishwanath ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವಿಶ್ವನಾಥ್ ಅವರೇ. ವಿಶ್ವನಾಥ್ ಅವರೇ, ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತದೆ ರೀ.
ಹೇಳಿ ಸರ್, ಯಾರು ಗೆಲ್ತಾರೆ ಕಲಬುರಗಿಯಲ್ಲಿ?
ಕಲಬುರ್ಗಿಯಲ್ಲಿ ರಾಧಾಕೃಷ್ಣರ ಗೆಲ್ಬೇಕ್ರಿ.
ರಾಧಾಕೃಷ್ಣ ಅವರೇ ಗೆಲ್ಲೋದು. ಯಾಕೆ ಸರ್ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ರಿ?
ನಮಸ್ಕಾರ ನಮಸ್ಕಾರ ರೀ.
ಸರ್, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಹೇಳಿ ಯಾಕೆ ಗೆಲ್ತಾರೆ ರಾಧಾಕೃಷ್ಣ ಅವ್ರು ಹೇಳಿ.
ಕಾಂಗ್ರೆಸ್ನವ್ರನ್ನೇ ಡ್ಯಾಮ್ ಕಟ್ಟಿರೋದ್ರಿ. ಈಗ ನಾವೆಲ್ಲ ಮೆಣಸಿನ್ಕಾಯಿ ಅದು ಇದು ಬೆಳೆದು ರೇಟ್ ಇಲ್ದಂಗೆ ಆಯ್ತತೆ.
ಹ್ಮ್ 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 ಹ್ಮ್
ಎಕ್ಸ್ಪೋರ್ಟ್ ಇಲ್ಲ, ಇವರು ಎಕ್ಸ್ಪೋರ್ಟ್ ಕೊಟ್ಟಿಲ್ಲ. ಉಳ್ಳಾಗಡ್ಡೆ ರೈತರಿಗೆ ಎಕ್ಸ್ಪೋರ್ಟ್ ಇಲ್ಲ.
ಹ್ಮ್ ಓಕೆ.
ಕಾಂಗ್ರೆಸ್ ಇದ್ರದ್ದನ್ನೇ ರೈತರಿಗೆ ಒಳ್ಳೇದಾರೆ.
ಸೊ ಕಾಂಗ್ರೆಸ್ ಇದ್ರೇನೆ ಒಳ್ಳೇದಾಗೋದು ಅಂತ ಹೇಳ್ತೀರಿ.
ಹೌದ್ರಿ, ಅವರೇ ಡ್ಯಾಮ್ ಕಟ್ಟಿರೋದು, ಅವರೇ, ಇದೇನು ಕಟ್ಟಿಲ್ಲ.
ಹಾಂ ಹಾಂ. ಈಗ ಕಳೆದ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸೋತ್ ಬಿಟ್ಟಿದ್ದಾರೆ, ಇನ್ನು ಅವ್ರ ಅಳಿಯ ಗೆಲ್ತಾರೆ ಅವ್ರ ವಿರುದ್ಧ ಅಂತ ಅನ್ಸುತ್ತಾ?
ಇಲ್ಲ ರೀ, ಜಾತಿ ರಾಜಕಾರಣ, ಜಾತಿ ರಾಜಕಾರಣ ರೀ ಅವಾಗ.
ಜಾತಿ ರಾಜಕಾರಣ ಇವಾಗಿಲ್ವಾ? ಜಾತಿ ರಾಜಕಾರಣ ಇಲ್ಲ.
ಇಲ್ಲ.
Okay okay sir, okay sir, thank you, thank you ಕರೆ ಮಾಡಿದ್ದಕ್ಕಾಗಿ. ನೋಡಿ, ಒಂದು ಕಡೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ರಣತಂತ್ರ ಹೆಣೆದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸೋಲಿನ ರುಚಿ ತೋರಿಸಿದಂತಹ ಕಮಲಪಡೆ ಈಗ AICC Mallikarjun Kharge ಅವರ ಅಳಿಯ ಅವರನ್ನ ಮತ್ತೊಮ್ಮೆ ಮಣಿಸೋದಕ್ಕೂ ಕೂಡ ತಂತ್ರಗಾರಿಕೆಯನ್ನ ಸಹಜವಾಗಿ ರೂಪಿಸಿರ್ತಾರೆ. ಯಾಕಂತಂದ್ರೆ ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆನೇ ಪ್ರಧಾನಿ ಮೋದಿ ಅವರು ಕಲಬುರಗಿಯಲ್ಲಿ ಪ್ರಚಾರ ಆರಂಭಿಸಿದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರಬೇಕು. ಸೊ ಇದು ಕಾಂಗ್ರೆಸ್ಗೆ ಒಂದು ರೀತಿಯ ಸವಾಲು ಅಂತ ಹೇಳ್ಬೋದು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಗೆಲ್ಲಿಸ್ಕೊಳ್ಳೋ ಮೂಲಕ ಖರ್ಗೆ ಅವರ ಪ್ರತಿಷ್ಠೆಯನ್ನ ಉಳಿಸೋದು ಕೂಡ ಕಾಂಗ್ರೆಸ್ ನಾಯಕರಿಗೆ ಬಹುದೊಡ್ಡ ಸವಾಲು ಅನ್ನೋ ರೀತಿಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.